ನಮಸ್ತೆ ಕರ್ನಾಟಕ. ಇವತ್ತಿನ ಪ್ರೀ ಮಾರ್ಕೆಟ್ ಅನಾಲಿಸಿಸ್ನ ಮಾಡೋಣ. ಪ್ರೀ ಮಾರ್ಕೆಟ್ ಅನಾಲಿಸಿಸ್ನ ಮಾಡಬೇಕಂದ್ರೆ ಪ್ರೀವಿಯಸ್ ಡೇ ಮಾರ್ಕೆಟ್ ಬಿಹೇವಿಯರ್ನ ತಿಳ್ಕೊಬೇಕಾಗತ್ತೆ, ಓಕೆನಾ? ಸೊ ನಿನ್ನೆ ಬ್ಯಾಂಕ್ ನಿಫ್ಟಿಯಲ್ಲಿ ನೋಡಿದ್ವಿ, ಓಕೆನಾ? ಸೊ ಮಾರ್ಕೆಟ್ ನಮಗೆ ಸೆಲ್ಲಿಂಗ್ ಬರಬೇಕಾಗಿತ್ತು, ಓಕೆ. ಸೊ ಸೆಲ್ಲಿಂಗ್ ಇನ್ನೂ ಬಂದಿಲ್ಲ ಅಂದರೆ ಸೊ ನಾವೇನು ಮಾಡ್ಬೇಕಂದ್ರೆ ಮಾರ್ಕೆಟ್ನಲ್ಲಿ ಯಾವುದೇ ಕಾರಣಕ್ಕೂ ಬೈಯಿಂಗ್ಸನ್ನು ಯಾವುದೇ ಕಾರಣಕ್ಕೂ ನೋಡ್ಲಿಕ್ಕೆ ಹೋಗಬೇಡಿ, ಓಕೆನಾ? ಸೊ ಎನಿ ಟೈಮ್ ಏನಾಗುತ್ತಂದ್ರೆ ಸೆಲ್ಲಿಂಗ್ನೇ ಬರೋ ಚಾನ್ಸಸ್ ತುಂಬಾನೇ ಇರುತ್ತೆ ಮಾರ್ಕೆಟ್ನಲ್ಲಿ, ಓಕೆನಾ? ಸೊ ಅದನ್ನ ಯಾವ ರೀತಿ ಫೈಂಡ್ ಔಟ್ ಮಾಡ್ಬೇಕಂತೇಳಿ ತಿಳಿಸ್ಕೊಡ್ತೇನೆ, okay. So previous day market behaviour ಯಾವ ರೀತಿ ಆಗಿತ್ತಂದ್ರೆ ನೋಡ್ಬೋದು, ಇಲ್ಲಿ ಗ್ಯಾಪ್ ಅಪ್ನ ಮಾಡ್ಕೊಂಡ್ ಬಂದಿದ್ದಾರೆ, ಓಕೆನಾ? ಸೊ ಗ್ಯಾಪ್ ಅಪ್ನ ಮಾಡ್ಕೊಂಡು ಏನ್ ಮಾಡಿದ್ದಾರೆ ಅಂದ್ರೆ ಪ್ರೈಸ್ ಏನಾಗಿದೆ, ಸೆಲ್ಲಿಂಗ್ ಆಗಿದೆ, ಓಕೆ. ಈ ಸೆಲ್ಲಿಂಗ್ ಆಗಿರೋ ಕ್ಯಾಂಡಲ್ದಲ್ಲಿ ಯಾವುದೇ ಕಾರಣಕ್ಕೂ ಬೈಯರ್ ಸೆಲ್ಲರ್ಸ್ ಏನಾಗಿದ್ದಾರೆ, ಈಕ್ವಲ್ ಆಗಿ ಪಾರ್ಟಿಸಿಪೇಷನ್ ಮಾಡಿದ್ದಾರೆ, ಓಕೆನಾ? ಈಕ್ವಲ್ ಆಗಿ ಪಾರ್ಟಿಸಿಪೇಷನ್ ಮಾಡಿರೋದ್ರಿಂದ ಪ್ರೈಸ್ ಏನಾಗಿದೆ, ಮೇಲ್ಗಡೆ ತಗೊಂಡು ಹೋಗಿದ್ದಾರೆ, ಓಕೆನಾ? ಮೇಲ್ಗಡೆ ತಗೊಂಡು ಹೋಗಿ ಏನ್ ಮಾಡಿದ್ದಾರೆ ಅಂದ್ರೆ ಈ ಕ್ಯಾಂಡಲ್ದಲ್ಲಿ ಬೈಯರ್ ತುಂಬಾನೇ ಬಂದಿದ್ರು, ಓಕೆನಾ? ಡೆಲ್ಟಾ ಎಲ್ಲ ಸ್ಟ್ರಾಂಗ್ ಆಗಿ ಬೈಯರ್ಸ್ ಬಂದಿದ್ದಾರೆ. ಬೇಕಾ ತೋರಿಸ್ತಾನೆ ಇವಾಗ ನೋಡಿ, ಅಬ್ಸರ್ವ್ ಮಾಡಿ. ಇವಾಗ ಕ್ಯಾಂಡಲ್ ನೋಡಿ ಬರೋಣ, ಅದನ್ನ ಯಾವ ರೀತಿ ಇತ್ತಂತೇಳಿ, ಓಕೆ. ಈ ಕ್ಯಾಂಡಲ್ದಲ್ಲಿ ಅಬ್ಸರ್ವ್ ಮಾಡಿ ನೋಡಿ, ಈ ಕ್ಯಾಂಡಲ್ದಲ್ಲಿ ಅಬ್ಸರ್ವ್ ಮಾಡಿ. ಸೊ ಇದನ್ನ ನಾವ್ ಏನಂತ ಹೇಳಿ ಕರಿತೀವಿ ಅಂದ್ರೆ ಬಿಡ್ಡಾಸ್ಕ್ ಲ್ಯಾಡರ್ ಅಂತ ಹೇಳಿ ಕರಿತೀವಿ, ಓಕೆನಾ? ಸೊ ಈ ಬಿಡ್ಡಾಸ್ಕ್ ಲ್ಯಾಡರ್ ಅಲ್ಲಿ ನೋಡ್ಬೋದು, ಇಲ್ಲಿ ಕ್ವಾಟ್ ನೋಡ್ಬೋದು, ಇಲ್ಲಿ ಅಬ್ಸರ್ವ್ ಮಾಡಿ 746 ಕ್ವಾಟ್ ಬಂದಿದೆ, ಓಕೆನಾ? ಸೊ ಅದೇ ರೀತಿ ಕೆಳಗಡೆ ನೋಡ್ಬೇಕಾಗತ್ತೆ, ಓಕೆನಾ? ಬೈಯಿಂಗ್ ಕ್ವಾಟ್ ಎಷ್ಟು ಬಂದಿದೆ, 507 ಬಂದಿದೆ, ಓಕೆನಾ? ಇದು ಈಕ್ವಲ್ ಆಗಿ ಏನ್ ಮಾಡಿದ್ದಾರೆ ಅಂದ್ರೆ ಆಲ್ಮೋಸ್ಟ್ ಏನಾಗಿದೆ ಅಂದ್ರೆ ಈಕ್ವಲ್ ಆಗಿ ಪಾರ್ಟಿಸಿಪೇಷನ್ ಮಾಡಿದ್ದಾರೆ, ಓಕೆ. ಅದೇ ರೀತಿ ನೋಡ್ಬೇಕು, ಬಾಟಮ್ ಅಲ್ಲಿ ನೋಡ್ಬೇಕಾಗತ್ತೆ ಯಾವ ರೀತಿ ಇದೆ ಅಂದ್ರೆ ಇಲ್ಲಿ ಡೆಲ್ಟಾ ನೋಡ್ಬೇಕಾಗತ್ತೆ. ಡೆಲ್ಟಾ ಏನಾಗಿದೆ, ಅಗ್ರೆಸಿವ್ ಆಗಿ ಬೈಯರ್ಸ್ ಬಂದಿದ್ದಾರೆ, ಓಕೆನಾ? ಪೀಕ್ ಅಲ್ಲಿ ಏನ್ ಮಾಡಿದ್ದಾರೆ ಅಂದ್ರೆ ಅಗ್ರೆಸಿವ್ ಆಗಿ ಬೈಯರ್ಸ್ ಏನ್ ಮಾಡಿದ್ದಾರೆ ಅಂದ್ರೆ ಪ್ರೈಸ್ ಅನ್ನ ಮೇಲ್ಗಡೆ ಗ್ಯಾಪ್ ಅಪ್ ಅನ್ನ ಓಪನ್ ಆದಾಗ ಪ್ರೈಸ್ ಏನಾಗಿದೆ, ಸೆಲ್ಲರ್ಸ್ ಟಾಪ್ ಇಂದ ಸೆಲ್ಲರ್ಸ್ ಎಂಟ್ರಿ ಕೊಟ್ಟಿದ್ದಾರೆ, ಓಕೆನಾ? ಟಾಪ್ ಇಂದ ಇಲ್ಲಿ ನೋಡ್ಬೋದು ಸೆಲ್ಲರ್ಸ್ ಎಂಟ್ರಿ ಕೊಟ್ಟಿದ್ದಾರೆ. ಇಲ್ಲಿ ನೋಡ್ಬೋದು ಸ್ಮಾಲ್ ಸೆಲ್ಲರ್ಸ್ ಅಂತ ಹೇಳಿ ಕರಿತೀವಿ ಅವ್ರನ್ನ, ಓಕೆನಾ? ಸೊ ಇಲ್ಲಿ ಏನಾಗತ್ತಂದ್ರೆ ನೋಡಿ, ಅಬ್ಸರ್ವ್ ಮಾಡಿ, ಪಾಯಿಂಟ್ ಅಲ್ಲಿ ಬೈಯರ್ಸ್ ಕೂಡ ಅಗ್ರೆಸಿವ್ ಆಗಿ ಏನ್ ಮಾಡಿದ್ದಾರೆ ಅಂದ್ರೆ ಬಂದ್ಬಿಟ್ಟಿದ್ದಾರೆ. ಇವರೆಲ್ಲ ಟ್ರ್ಯಾಪ್ ಆಗಿದ್ರು, ಓಕೆನಾ? ಸೊ ಅದೇ ರೀತಿ ಬಾಟಮ್ ಅಲ್ಲಿ ಪ್ರೈಸ್ ಹೆಂಗ್ ಕೆಳಗಡೆ ಬರ್ತಾ ಇದೆ ಅಂದ್ರೆ ಹಂಗೆ ಬಂದಂಗೆ ಏನ್ ಮಾಡ್ತಾ ಇದ್ರು ಅವರು ಕೂಡ ಬೈಯರ್ಸ್ ಆಡ್ ಆನ್ ಆಗ್ತಾ ಇದ್ರು, ಬರ್ತಾ ಇದ್ರು, ಹಾಗೆ ಬರ್ತಾ ಇದ್ರು. ಹಾಗಾಗಿ ಏನಾಗಿದೆ, ಪ್ರೈಸ್ ಏನಾಗಿದೆ, ಡೆಲ್ಟಾ ಕ್ವಾಟ್ ಏನಾಗಿದೆ, ಹೋಲ್ಡ್ ಆಗಿದೆ, ಓಕೆ. ಸೊ ಈ ರೀತಿ ಇದ್ದಾಗ ನಾವೇನ್ ಮಾಡ್ಬೇಕಂದ್ರೆ ಮಾರ್ಕೆಟ್ನಲ್ಲಿ ವೇಟ್ ಮಾಡ್ಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಬೈಯಿಂಗ್ ಸೆಲ್ಲಿಂಗ್ಸ್ ಅಂತೇಳಿ ಹೋಗ್ಲಿಕ್ಕೆ ಬರಲ್ಲ, ಓಕೆನಾ? ಸೊ ಏನಾಗಿದೆ ನೋಡಿ, ಅಬ್ಸರ್ವ್ ಮಾಡಿ, ಫುಲ್ ಡೇ ಮಾರ್ಕೆಟ್ ಏನಾಗಿದೆ, ಹೋಲ್ಡ್ ಆಗಿದೆ ನೋಡಿ, ಅಬ್ಸರ್ವ್ ಮಾಡಿ, ತುಂಬಾನೇ ಹೋಲ್ಡ್ ಮಾಡಿದ್ದಾರೆ, ಓಕೆನಾ? ಬೈಯರ್ಸ್ ಸೆಲ್ಲರ್ಸ್ ಈಕ್ವಲ್ ಆಗಿ ಪಾರ್ಟಿಸಿಪೇಷನ್ ಮಾಡಿರೋದ್ರಿಂದ ಪ್ರೈಸ್ ಫುಲ್ ಡೇ ಏನಾಗಿದೆ, ಸೈಡ್ ವೇಸ್ ಆಕ್ಟಿವಿಟಿನ ಕ್ರಿಯೇಟ್ ಮಾಡ್ಕೊಂಡ್ಬಂದು ಮಾರ್ಕೆಟನ್ನ ಈ ಪಾಯಿಂಟ್ ಅಲ್ಲಿ ಕ್ಲೋಸ್ ಮಾಡ್ಕೊಂಡಿದ್ದಾರೆ, ಓಕೆನಾ? ಸೊ ಇವತ್ತಿನ ಟ್ರೇಡ್ ಸೆಟಪ್ ಯಾವ ರೀತಿ ಮಾಡ್ಕೋಬೇಕಂದ್ರೆ ಇಲ್ಲಿ ನೋಡ್ಬೋದು, ಎನಿ ಟೈಮ್ ಏನಾಗುತ್ತೆ, ಗ್ಯಾಪ್ ಅಪ್ನ ಮಾಡ್ಕೋತಾರೆ, ಓಕೆನಾ? ಸೊ ಎನಿ ಟೈಮ್ ಗ್ಯಾಪ್ ಅಪ್ನ ಮಾಡಿಕೊಂಡು ನೆಕ್ಸ್ಟ್ ಏನು ಮಾಡ್ತಾರೆ ಅಂದರೆ, ಇಲ್ಲಿ ಟಾಪಲ್ಲಿ ಸೆಲ್ ಮಾಡಿದವ್ರನ್ನ ಲಿಕ್ವಿಡಿಟಿನ ಕ್ಲಿಯರ್ ಆಗುತ್ತೆ, ಓಕೆನಾ? ಸೊ ಇಲ್ಲಿ ಏನು ಮಾಡಿರ್ತಾರೆ ಅಂದ್ರೆ, ಅವ್ರನ್ನ ಲಿಕ್ವಿಡಿಟಿನ ಕ್ಲಿಯರ್ ಮಾಡಿಕೊಂಡು ಎನಿ ಟೈಮ್ ಏನಾಗುತ್ತೆ, ಒಂದು ಸೆಲ್ಲಿಂಗ್ ಕ್ಯಾಂಡಲ್ ಬರುವಂಥ ಚಾನ್ಸಸ್ ಇರುತ್ತೆ, ಓಕೆನಾ? ಈ ಥರ ಒಂದು ಸೆಲ್ಲಿಂಗ್ ಕ್ಯಾಂಡಲ್ ಬಂದು ನೆಕ್ಸ್ಟ್ ಮಾರ್ಕೆಟ್ ಏನಾಗುತ್ತೆ, ಸೆಲ್ಲಿಂಗ್ ಬರುವಂಥ ಚಾನ್ಸಸ್ ಇರುತ್ತೆ ಈ ರೀತಿ. ಓಕೆ, ಸೊ ನಮ್ದು ಲೆವೆಲ್ಸನ್ನು ಹಾಕಿದೀವಿ ಇಲ್ಲಿ 100% ಪ್ರೈಸ್ ಬರುತ್ತೆ ಅಂತೇಳಿ. ಸೊ 56,600ಗೆ 100% ಬರುತ್ತೆ. ಓಕೆ, 56,600 ಬರಲೇಬೇಕಾಗತ್ತೆ, ಯಾಕಂದರೆ ಮಾರ್ಕೆಟ್ನಲ್ಲಿ ತುಂಬಾ ವೀಕರ್ ಸೆಕ್ಷನನ್ನು ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ, ಓಕೆನಾ? ಸೊ ಯಾಕಂದರೆ ಮಾರ್ಕೆಟ್ನಲ್ಲಿ ಯಾವುದೇ ಕಾರಣಕ್ಕೂ ರಿಯಲ್ ಬೈಯಿಂಗ್ ಆಕ್ಟಿವಿಟಿ ನಡೆದಿಲ್ಲ, ಓಕೆನಾ? ಆಲ್ರೆಡಿ ಟಾಪಲ್ಲಿ ಸೆಲ್ಲರ್ಸ್ ಬಂದು ಕುಂತಿದ್ದಾರೆ. ಓಕೆ, ಸೊ ಅದೇ ರೀತಿ ನಿಫ್ಟಿನ ಅನಾಲಿಸಿಸ್ನ ಮಾಡೋಣ. ಓಕೆ, ನಿಫ್ಟಿನ ನೋಡಿ ಅಬ್ಸರ್ವ್ ಮಾಡಿ, ಆಲ್ರೆಡಿ ಏನಾಗಿದೆ, ತುಂಬಾನೇ ಹೋಲ್ಡ್ ಆಗಿಬಿಟ್ಟಿದೆ, ಓಕೆನಾ? ಪ್ರೈಸ್ ನೋಡಿ ಫುಲ್ ಡೇ ಏನು ಮಾಡಿದ್ದಾರೆ ಅಂದ್ರೆ ಸೈಡ್ ವೇಸ್ ಆಕ್ಷನ್ ಅನ್ನ ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ, ಓಕೆನಾ? ಇವರು ಏನು ಮಾಡ್ತಾರೆ ಅಂದ್ರೆ ಎನಿ ಟೈಮ್ ಏನಾಗುತ್ತೆ, ಪ್ರೈಸ್ ಮೇಲ್ಗಡೆ ಹೋದ್ರೂ ಕೂಡ ಇದು ಕೂಡ ಏನಾಗುತ್ತೆ, ಕೆಳಗಡೆ ಬರುವಂತ ಚಾನ್ಸಸ್ ಇರುತ್ತೆ. ಓಕೆ, ಸೊ ಯಾಕಂದ್ರೆ ಬೈಯರ್ಸ್ ಏನ್ ಮಾಡಿದ್ದಾರೆ ಅಂದ್ರೆ ತುಂಬಾನೇ ಟ್ರ್ಯಾಪ್ ಆಗಿದ್ದಾರೆ, ಓಕೆನಾ? ಅಬ್ಸಾರ್ಪ್ಷನ್ ಏರಿಯಾನ ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ sellers. Okay, so any time ಏನಾಗುತ್ತೆ, ಪ್ರೈಸು ಸೆಲ್ಲಿಂಗ್ ಬರುವಂತ ಚಾನ್ಸಸ್ ಇರುತ್ತೆ. ಓಕೆ, ಯಾವುದೇ ಕಾರಣಕ್ಕೂ ಪ್ರೈಸನ್ನು ಚೇಂಜ್ ಮಾಡ್ಲಿಕ್ಕೆ ಹೋಗಬೇಡಿ. ಬೈಯಿಂಗ್ ಬರ್ತಾ ಇದೆ ಅಂತೇಳಿ, ಮೊಮೆಂಟಮ್ ಕ್ಯಾಂಡಲ್ ಬರ್ತಾ ಇದೆ ಅಂತೇಳಿ ಎನಿ ಟೈಮ್ ಏನಾಗುತ್ತೆ, ಫಾಲ್ಸ್ ಬ್ರೇಕ್ಔಟನ್ನು ಕ್ರಿಯೇಟ್ ಮಾಡ್ಕೊಂಡ್ಬಂದು ಸೆಲ್ಲಿಂಗ್ ಬರುವಂಥ ಚಾನ್ಸಸ್ ಇರುತ್ತೆ. ಓಕೆ, ಸೊ ಎಲ್ಲರೂ ಏನು ಮಾಡಿ, ರಿಸ್ಕ್ ರಿವಾರ್ಡನ್ನು ಇಟ್ಕೊಂಡು ಟ್ರೇಡ್ ಸೆಟಪ್ ಅನ್ನು ಮಾಡಿಕೊಂಡು ಟ್ರೇಡ್ ಮಾಡಿ, 100% ಟ್ರೇಡ್ ಸಕ್ಸಸ್ ಆಗುತ್ತೆ. Thank you so much, ಎಲ್ಲರಿಗೂ ಧನ್ಯವಾದಗಳು.